ಇಡೀ ಶಿವಮೊಗ್ಗ ನಗರ ಕೇಸರಿ ಮಯ ಆಗಿದೆ. ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಚಾರ. ಕಳೆದ ಎಂಬತ್ತ ಒಂದು ವರ್ಷಗಳಿಂದ ಶಿವಮೊಗ್ಗದಲ್ಲಿ ಹಿಂದೂ ಸಂಘಟನಾ ಮಹಾಮಂಡಳಿಯ ಪ್ರತಿಷ್ಠಾಪಿಸ ಆಗಿರ್ತಕ್ಕಂತಹ ಗಣಪತಿಯ ಈ ಒಂದು ವಿಸರ್ಜನಾ ಪೂರ್ವ ಮೆರವಣಿಗೆ ಹನ್ನೊಂದು ಗಂಟೆಗೆ ಪ್ರಾರಂಭ ಆಗುತ್ತೆ. ನಾವು ನಮ್ಮ ಹಿಂಭಾಗದಲ್ಲಿ ಕಾಣಬಹುದು ಸಮುದ್ರ ಮಂಥನದ ಅಲಂಕಾರವನ್ನು ಈ ಬಾರಿ ಅಲಂಕಾರ ಸಮಿತಿಯವರು ಮಾಡಿದ್ದಾರೆ. ಅದೇ ರೀತಿ ವೀರ ಶಿವಪ್ಪನಾಯಕನ ಮುಂಭಾಗದಲ್ಲೂ ಕೂಡ ವಿಶೇಷವಾದಂಥ ಅಲಂಕಾರ, ಅದೇ ರೀತಿ ಅಮೀರ್ ಅಹಮದ್ ಸರ್ಕಲ್ ಅಲ್ಲೂ ಕೂಡ ಪರಶುರಾಮನ ಒಂದು ಅಲಂಕಾರವನ್ನ, ಹಾಗೆ ಗೋಪಿ ಸರ್ಕಲ್ನಲ್ಲಿ, ಅದೇ ರೀತಿ ಎಂ ಆರ್ ಎಸ್ ಸರ್ಕಲ್ನಲ್ಲಿ ಶಿವಾಜಿ ಅಲಂಕಾರ, ಈ ರೀತಿ ಶಿವಮೊಗ್ಗದ ಎಲ್ಲ ಸರ್ಕಲ್ಗಳು ಕೂಡ ಇವತ್ತು ಕೇಸರಿ ಬಣ್ಣದ ಬಾವುಟಗಳಿರ್ಬೋದು, ಕೇಸರಿ ಬಣ್ಣದ ಬಂಟಿಂಗ್ಸ್ ಇರ್ಬೋದು, ಅದೇ ರೀತಿ ಅನೇಕ ಒಂದು ಮಹಾಭಾರತದ ಭಾಗವತದ ಶ್ಲೋಕಗಳ ಬ ಒಂದು ಫ್ಲೆಕ್ಸ್ ಬ್ಯಾನರ್ಗಳಿರ್ಬೋದು. ಇಡೀ ಶಿವಮೊಗ್ಗ ಇವತ್ತು ಕೇಸರಿ ಮಯ ಆಗಿದೆ ಅಂದ್ರೆ ಬಹುಶಃ ತಪ್ಪಾಗಲ್ಲ. ಪ್ರತಿಯೊಂದು ದೃಶ್ಯವನ್ನು ಕೂಡ ತಮಗೆ ತಲುಪಿಸುವಂತ ಪ್ರಯತ್ನವನ್ನ ಎ ಐ ನ್ಯೂಸ್ ಮಾಡ್ತಾ ಇದೆ. ಪ್ರತಿಯೊಬ್ಬರ ಮೊಬೈಲ್ಗೂ ಕೂಡ ತಲುಪಿಸುವಂತ ಪ್ರಯತ್ನವನ್ನ ಈ ಒಂದು ಮೆರವಣಿಗೆಯ ಪ್ರತಿಯೊಂದು ಕ್ಷಣದ ನೇರ ಪ್ರಸಾರ ಹನ್ನೊಂದು ಗಂಟೆಗೆ ನಮ್ಮ ಚಾನೆಲ್ ಮೂಲಕ ಪ್ರಾರಂಭವಾಗುತ್ತೆ. ಈಗ ನಾವು ನಿಮಗೆ ಈ ಒಂದು ಎಲ್ಲ ವೃತ್ತಗಳಲ್ಲಿ ಮಾಡಿರ್ತಕ್ಕಂಥ ಅಲಂಕಾರವನ್ನು ತೋರಿಸುವಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ನೋಡಿ, ನಮ್ಮ ಹಿಂಭಾಗದಲ್ಲಿ ಸಮುದ್ರ ಮಂಥನ, ಅದೇ ರೀತಿ ಬನ್ನಿ ಇಲ್ಲೂ ಕೂಡ ಯಾವ ರೀತಿಯಾಗಿ ಅಲಂಕಾರ, ಕುದುರೆ ಮೇಲೆ ಕೂತಿರ್ತಕ್ಕಂಥ ವೀರ ಶಿವಪ್ಪನಾಯಕನಿಗೂ ಕೂಡ ಕೇಸರಿ ಬಣ್ಣದ ಅಲಂಕಾರ, ಅದೇ ರೀತಿ ಮುಂಭಾಗದಲ್ಲಿ ಆಂಜನೇಯನ ವಿಗ್ರಹವನ್ನ ಮಾಡಿದ್ದಾರೆ. ಕರ್ನಾಟಕದಲ್ಲಿ ಚಿತ್ರದುರ್ಗವನ್ನ ಬಿಟ್ರೆ ಅತಿ ಹೆಚ್ಚು ಜನಗಳು ಸೇರ್ತಕ್ಕಂಥ ವಿಶೇಷವಾದಂತಹ ಅಲಂಕಾರವನ್ನ ಮಾಡ್ತಕ್ಕಂತಹ ಹಿಂದೂ ಸಂಘಟನಾ ಮಹಾಮಂಡಳಿಯ ಗಣಪತಿ ಅಂತಂದ್ರೆ ಅದು ಶಿವಮೊಗ್ಗದ್ದು. ಎಂಬತ್ತ ಒಂದು ವರ್ಷಗಳ ಇತಿಹಾಸ ಇರತಕ್ಕಂತಹ ಈ ಒಂದು ಭವ್ಯವಾದಂತಹ ಮೆರವಣಿಗೆ ಹನ್ನೊಂದು ಗಂಟೆಗೆ ಪ್ರಾರಂಭ ಆಗುತ್ತೆ. ನಮ್ಮ ಹಿಂಭಾಗದಲ್ಲೂ ಕೂಡ ವಿಶೇಷವಾದಂತಹ ಅಲಂಕಾರವನ್ನ ನೋಡಬಹುದು. ಅದೇ ರೀತಿ ನಮ್ಮ ಎಡಭಾಗಕ್ಕೆ ಬಂದ್ರೆ ನಂದಿ, ಅದೇ ರೀತಿಯ ನಂದಿಯ ಮುಂಭಾಗದಲ್ಲಿ ರುದ್ರದೇವರು. ಇವತ್ತು ಇಡೀ ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರ್ತಕ್ಕಂಥ ವಿಚಾರ ಅಂತಂದ್ರೆ ಧರ್ಮಸ್ಥಳದ್ದು. ಅದಕ್ಕೋಸ್ಕರ ನೋಡಿ ನಮ್ಮ ಹಿಂಭಾಗದಲ್ಲಿ ಧರ್ಮಸ್ಥಳದ ಮಹಾದ್ವಾರ ಅನ್ನುವಂತ ಒಂದು ಅಲಂಕಾರವನ್ನು ಕೂಡ, ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ದೇವಸ್ಥಾನದ ಅಲಂಕಾರವನ್ನು ಕೂಡ ಬಹಳ ಉತ್ತಮವಾಗಿ ಅಲಂಕಾರ ಸಮಿತಿಯವರು ಮಾಡಿದ್ದಾರೆ. ಅದನ್ನು ಕೂಡ ಅದು ಕೂಡ ಅನೇಕ ಜನಗಳ ಒಂದು ಕಣ್ಮನ ಸೆಳೀತಾ ಇದೆ. ಅನೇಕರು ತಮ್ಮ ಮೊಬೈಲ್ಗಳಲ್ಲಿ ಎಲ್ಲ ಈ ಒಂದು ವಿಶೇಷವಾದಂಥ ಅಲಂಕಾರವನ್ನ ತಮ್ಮ ಮೊಬೈಲ್ನಲ್ಲಿ ಸೆರೆ ಹಿಡಿತಾ ಇದ್ದಾರೆ. ನಾವು ಕೂಡ ಈಗಾಗಲೇ ತಿಳಿಸಿದಂತೆ ನಮ್ಮ ಚಾನೆಲ್ ಮುಖಾಂತರ ನಿಮಗೆ ಈ ಒಂದು ವಿಸರ್ಜನಾ ಪೂರ್ವ ಮೆರವಣಿಗೆಯ ಪ್ರತಿಯೊಂದು ಕ್ಷಣ ಒಂದು ಮಂಜುನಾಥನನ್ನೇ ಶಿವಮೊಗ್ಗದ ಅಲಂಕಾರ ಸಮಿತಿಯವರು ತಂದಿದ್ದಾರೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ರಾಜ್ಯ ಮಟ್ಟದಲ್ಲಿ, ರಾಷ್ಟ್ರ ಮಟ್ಟದಲ್ಲಿ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇರತಕ್ಕಂಥ ವಿಚಾರ ಧರ್ಮಸ್ಥಳದ ವಿಚಾರ. ಧರ್ಮಸ್ಥಳದ ಮಂಜುನಾಥನಿಗೆ ಕಳಂಕ ತರುವಂತ ಅನೇಕ ಒಂದು ಕೆಲಸಗಳು ನಡೀತಾ ಇದೆ. ಆದ್ರೆ ಯಾವತ್ತಿದ್ರೂ ಸತ್ಯ ಅನ್ನೋದು ಹೊರಗೆ ಬರಲೇಬೇಕು. ಇವತ್ತು ಎಲ್ಲ ಮಾಧ್ಯಮಗಳು ಕೂಡ ನಿಜವಾಗ್ಲೂ ಧರ್ಮಸ್ಥಳದಲ್ಲಿ ಏನು ನಡೀತಾ ಇದೆ ಅನ್ನುವಂಥ ವಿಚಾರವನ್ನ ರಾಜ್ಯದ ಜನತೆಗಿರ್ಬೋದು, ದೇಶದ ಜನತೆಗಿರ್ಬೋದು, ಅಂತಾರಾಷ್ಟ್ರೀಯ ಜನತೆಗಿರ್ಬೋದು, ಎಲ್ಲರಿಗೂ ಕೂಡ ಧರ್ಮಸ್ಥಳದ ವಿಚಾರವನ್ನು ತೋರಿಸ್ತಾ ಇದ್ದಾರೆ. ಅದನ್ನು ಕೂಡ ಇವತ್ತು ನಮ್ಮ ಅಲಂಕಾರ, ಶಿವಮೊಗ್ಗದ ಅಲಂಕಾರ ಸಮಿತಿಯವರು ಬಹಳ ಅದ್ಭುತವಾಗಿ ಮಂಜುನಾಥನ ಒಂದು ದರ್ಶನವನ್ನು ಕೂಡ ಶಿವಮೊಗ್ಗದ ಜನತೆಗೆ ಮಾಡ್ತಾ ಇದ್ದಾರೆ. ಅನಂತರದಲ್ಲಿ ಅಮೀರ್ ಅಹಮದ್ ವೃತ್ತದಲ್ಲಿ ಪರಶುರಾಮನ ವಿಗ್ರಹ ಕೂಡ ಇದೆ. ಅದೇ ರೀತಿ ಎಂ ಆರ್ ಎಸ್ ಸರ್ಕಲ್ನಲ್ಲಿ ಶಿವಾಜಿ ಅಲಂಕಾರವನ್ನು ಮಾಡಿದ್ದಾರೆ. ಇವೆಲ್ಲವನ್ನ ತಮಗೆ ವಿಡಿಯೋ ವಿಷನ್ ಅಲ್ಲಿ ತೋರಿಸುವಂತ ಪ್ರಯತ್ನವನ್ನ ಮಾಡ್ತೇವೆ. ಅದೇ ರೀತಿ ಹನ್ನೊಂದು ಗಂಟೆಗೆ ಪ್ರಾರಂಭ ಆಗ್ತಕ್ಕಂತಹ ಈ ಒಂದು ಹಿಂದೂ ಸಂಘಟನಾ ಮಹಾಮಂಡಳಿಯ ವಿಸರ್ಜನಾ ಪೂರ್ವ ಮೆರವಣಿಗೆಯ ಪ್ರತಿಯೊಂದು ಕ್ಷಣವನ್ನು ಕೂಡ ತಾವು ಇರ್ತಕ್ಕಂತಹ ಸ್ಥಳದಲ್ಲಿ ತಮ್ಮ ಮೊಬೈಲ್ನಲ್ಲಿ ನೋಡಬಹುದು. ಎ ಐ ಚಾನೆಲ್ ಮೂಲಕ ಪ್ರತಿಯೊಂದು ಮೊಬೈಲ್ಗೂ ತಲುಪಿಸುವಂತಹ ನೇರ ಪ್ರಸಾರದ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೇವೆ. ಶಿವಮೊಗ್ಗದ ಜನತೆ ಇರ್ಬೋದು, ಕರ್ನಾಟಕ ರಾಜ್ಯದ ಜನತೆ ಇರ್ಬೋದು, ಭಾರತ ದೇಶದ ಜನತೆ ಇರ್ಬೋದು, ಅಥವಾ ನಮ್ಮ ದೇಶದಿಂದ ಹೊರಗಿರ್ತಕ್ಕಂತಹ ಜನಗಳು ಕೂಡ ತಮ್ಮ ಚರ ದೂರವಾಣಿಯಲ್ಲಿ ಈ ಒಂದು ಹಿಂದೂ ಸಂಘಟನಾ ಮಹಾಮಂಡಳಿಯ ವಿಸರ್ಜನಾ ಪೂರ್ವ ಮೆರವಣಿಗೆಯ ಪ್ರತಿಯೊಂದು ದೃಶ್ಯವನ್ನು ತಮಗೆ ತಲುಪಿಸುವಂತಹ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ. ವೀರ ಶಿವಪ್ಪನಾಯಕ ವೃತ್ತದಿಂದ ಕ್ಯಾಮರಾ ಪರ್ಸನ್ ಆಂಜನೇಯ ಜೊತೆ Murali Vyas, A I news, Shivamogga.
Sir, Dharmasthala ಮಂಜುನಾಥನ್ ಕ್ಷೇತ್ರ ಯಾರೋ ಏನೋ ಒಂದು ಹುಟ್ಟಾಕಿ ಆ ಬರೀ ಅದನ್ನ ಕ್ರಿಯೇಟ್ ಮಾಡಿ ಮಾಡ್ತಾ ಇದ್ದಾರೆ. ಅದಲ್ಲ, ನಮ್ ಧರ್ಮ ಧರ್ಮನೇ. ಆದಿ ಕಾಲದಿಂದ ಏನ್ ಧರ್ಮಸ್ಥಳದ ಮಹಾತ್ಮೆ ಇದೆಯೋ ಅದು ಯಾವಾಗ್ಲೂ ಇರುತ್ತೆ. ಇದೊಂದು ಗಾಸಿಪ್ ಅಷ್ಟೇ, ಅದನ್ನ ಹೇಳಕ್ ಇಷ್ಟಪಡ್ತೀನಿ.
ಅನ್ನುವಂಥ ಒಂದು ಅಲಂಕಾರವನ್ನು ಮಾಡಿದ್ದಾರೆ. ಅದನ್ನು ಕೂಡ ತಮಗೆ ವಿಡಿಯೋ ವಿಷನ್ ಅಲ್ಲಿ ತೋರಿಸಿದ್ವಿ. ಈಗ ನಮ್ಮ ಹಿಂಭಾಗದಲ್ಲಿರ್ತಕ್ಕಂಥದ್ದು ಅದ್ಭುತವಾಗಿರ್ತಕ್ಕಂಥ ಪರಶುರಾಮನ ಒಂದು ಅಲಂಕಾರ ನೋಡಿ. ಸುತ್ತಮುತ್ತಲು ತಾವು ಎಲ್ಲ ಕಡೆ ನೋಡಬಹುದು. ಇವತ್ತು ಶಿವಮೊಗ್ಗ ಕೇಸರಿ ಮಯ ಆಗಿದೆ ಅಂತಂದ್ರೆ ಬಹುಶಃ ತಪ್ಪಾಗಲಾರದು. ನೋಡಿ, ಕೊಡಲಿ ಹಿಡಿದಿರ್ ಇವರು ವೀರ ಶಿವಪ್ಪನಾಯಕ ವೃತ್ತದಲ್ಲಿ ಧರ್ಮಸ್ಥಳದ ಶ್ರೀ ಕ್ಷೇತ್ರ ಧರ್ಮಸ್ಥಳದ ಮಹಾದ್ವಾರ, ಶಿವಮೊಗ್ಗ ನಗರದ ಬಿಜೆಪಿ ಖಜಾಂಚಿಯಾಗಿರ್ತಕ್ಕಂಥ ಸೋಮೇಶ್ ಶೇಟ್ ಅವರು ಅವರು ಈ ಮೆರವಣಿಗೆ ಬಗ್ಗೆ ಏನ್ ಹೇಳ್ತಾರೆ ಅಂತ ಕೇಳೋಣ. ಮೊದಲನೇದಾಗಿ ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ.
ಎಲ್ಲರಿಗೂ ನಮಸ್ತೆ. ಈ ದಿನ ಹನ್ನೊಂದು ಗಂಟೆಗೆ ಭೀಮೇಶ್ವರ ದೇವಸ್ಥಾನದಿಂದ ಗಣಪತಿಯ ಭವ್ಯ ರಾಜಬೀದಿ ಉತ್ಸವ ಹೊರಡಲಿದೆ. ಎಸ್ ಎಂ ರಸ್ತೆಯಿಂದ ಗಾಂಧಿ ಬಜಾರ್ ಮುಖಾಂತರ ಹೊರಡಲಿದ್ದು, ಈ ಮೆರವಣಿಗೆಗೆ ಎಲ್ಲ ಮಾತೆಯರು, ಮಕ್ಕಳು ಎಲ್ಲರೂ ಈ ಮ- ಮೆರವಣಿಗೆ ಸೇರ್ಬೇಕು ಅಂತ ಕೇಳ್ಕೊಳ್ಳೋದು. ಯಾಕೆಂದ್ರೆ ಈ ಬಾರಿಯ ಅದ್ದೂರಿಯಾದ ಮೆರವಣಿಗೆ ರಾಜಬೀದಿ ಉತ್ಸವದಲ್ಲಿ ಧರ್ಮಸ್ಥಳದ ಮಹಾದ್ವಾರ ಇದು ಎಲ್ಲರ ಜನರ ಮನಸ್ಸೆಳೆಯುವಂಥದ್ದಾಗಿದೆ. ಈಶ್ವರನ ಲಿಂಗ ಮಂಜುನಾಥ ಸ್ವಾಮಿಯ ದರ್ಶನ ನಮಗೆ ಇಲ್ಲೇ ಆಗುವಂಥದ್ದಾಗಿದೆ. ಅದೇ ರೀತಿ ಸಮುದ್ರ ಮಂಥನ ಏನು ಹಿಂದೆ ಆ, ರಾಕ್ಷಸರು ಹಾಗೂ ದೇವತೆಗಳಿಂದ ಏನು ಸಮುದ್ರವನ್ನ ಕಡಿದು ಅಲ್ಲಿ ಬಂದಂತ ಹಾಲಾಹಲವನ್ನ ಶಿವ ಸೇವಿಸಿದ್ದ, ಅದನ್ನ ನೇರವಾಗಿ ಜನರ ಮನ ತಟ್ಟುವಂತ ರೀತಿಯಲ್ಲಿ, ಮುಟ್ಟುವಂತ ರೀತಿಯಲ್ಲಿ ಅದನ್ನ ನಿರ್ಮಿಸಿದ್ದಾರೆ. ಅದನ್ನ ಪ್ರತಿಯೊಬ್ಬರು ಸಹ ಇದನ್ನ ಕಣ್ತುಂಬಿಸ್ಕೋಬೇಕು ಅನ್ನೋದು ನಮ್ಮೆಲ್ಲರ ಆಶಯ ಆಗಿದೆ.
ನೋಡಿ, ನಮ್ಮ ಹಿಂಭಾಗದಲ್ಲಿ ಸುದರ್ಶನ ಚಕ್ರವನ್ನು ಹಿಡಿದಿರ್ತಕ್ಕಂಥ ಕೃಷ್ಣನನ್ನು ಕೂಡ ತೋರಿಸ್ತಾ ಇದ್ದೀವಿ. ಮಮ ಪ್ರಾಣ ಹಿ ಪಾಂಡವ ಅಂತ, ಅಂದ್ರೆ ಸಜ್ಜನರು ಯಾವತ್ತೂ ನನ್ನ ಪ್ರಾಣ ಇದ್ದಾಗೆ ಅಂತಕ್ಕಂಥದ್ದನ್ನ ಶ್ರೀಕೃಷ್ಣ ಅನೇಕ ಬಾರಿ ಹೇಳಿದ್ದಾನೆ. ಕೈಲಿರ್ತಕ್ಕಂಥ ಸುದರ್ಶನ ಚಕ್ರದ ಸಂಕೇತ ಏನು ಅಂತ ಹೇಳಂದ್ರೆ ದುಷ್ಟರ ನಿಗ್ರಹಕ್ಕಾಗಿ, ಅಂದ್ರೆ ಯಾರು ಈ ಧರ್ಮಕ್ಕೆ ತೊಂದರೆಯನ್ನ ಕೊಡ್ತಾರೆ, ಸನಾತನ ಧರ್ಮಕ್ಕೆ ಕಷ್ಟವನ್ನ ಕೊಡ್ತಾರೆ, ಅವರನ್ನ ಸುದರ್ಶನ ಚಕ್ರದ ಮೂಲಕ ನಾನು ಅವ್ರನ್ನ ಮರ್ದನ ಮಾಡ್ತೇನೆ, ಅವ್ರನ್ನ ಹತ್ಯೆಯನ್ನ ಮಾಡ್ತೇನೆ ಅನ್ನುವಂಥದ್ದನ್ನ ಕೃಷ್ಣ ತೋರಿಸ್ತಾ ಇರ್ತಕ್ಕಂಥದ್ದನ್ನ ನಮ್ಮ ಹಿಂಭಾಗದಲ್ಲಿ ಕಾಣಬಹುದು. ಹಿಂದಿರ್ತಕ್ಕಂಥ ನೆಹರು ರಸ್ತೆಯಲ್ಲೂ ಕೂಡ ಕೇಸರಿಮಯ, ಅನೇಕ ಕೇಸರಿ ಬಣ್ಣದ ಬಾವುಟಗಳು, ಕೇಸರಿ ಬಂಟಿಂಗ್ಸ್ಗಳು, ಅದೇ ರೀತಿ ಅನೇಕ ಸ್ಥಳಗಳಲ್ಲಿ ಆಂಜನೇಯನ ವಿಗ್ರಹ ಇರ್ಬೋದು, ಕೃಷ್ಣನ ವಿಗ್ರಹ ಇರ್ಬೋದು, ಇವೆಲ್ಲವನ್ನ ನೋಡಿ. ನಮ್ಮ ಬಲಭಾಗ ಬಿ ಎಚ್ ರಸ್ತೆ, ಇದು ಕೂಡ ಕೇಸರಿಮಯ ಆಗಿದೆ. ಬಹಳ ಅದ್ಭುತವಾದಂತಹ ಅಲಂಕಾರ. ಈ ದ್ವಾರಕ್ಕೆ ಒಳ್ಳೆ ಉತ್ತಮವಾದಂತಹ ಹೆಸರನ್ನಿಟ್ಟಿದ್ದಾರೆ, ಆಪರೇಷನ್ ಸಿಂಧೂರ ಮಹಾದ್ವಾರ ಅಂತ ಹೇಳಿ. ನೋಡಿ, ಅದನ್ನು ಕೂಡ ತಾವು ನೋಡಬಹುದು. ಅವರು ಏನು ಹೇಳ್ತಾರೆ ಅಂತ ಕೇಳೋಣ. ಮೊದಲನೇದಾಗಿ ತಮಗೆ ಸ್ವಾಗತ ಸರ್.
ನಿಮಗೂ ಕೂಡ ಸ್ವಾಗತ.
ಏನು ಈ ಪಂಚಫಲ ಹಾರದ ಇದೇನು ಉದ್ದೇಶ ಏನು?
ಇದು ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಹೇಳೋದಂದರೆ, ಈ ಹಿಂದೆ ಬಹಳ ವರ್ಷಗಳ ಹಿಂದೆ ಇದನ್ನು ಗಲಾಟೆ ಗಣಪತಿ ಅಂತ ಕರೀತಾರೆ. ಶಿವಮೊಗ್ಗ ಗಣಪತಿನ ಗಲಾಟೆ ಗಣಪತಿ ಅಂತ ಕರೀತಿದ್ರು. ಆದರೆ ಆ ಭಗವಂತನ ಕೃಪೆಯಿಂದ ಇವತ್ತು ಕೋಟೆ ಆಂಜನೇಯ ಸ್ವಾಮಿ ಮತ್ತು ಆ ಪಕ್ಕದಲ್ಲೇ ಇರುವಂಥ ಭೀಮೇಶ್ವರ ಮಡುವಿನಲ್ಲಿ ಇಟ್ಟಿರುವಂಥ ಈ ಗಣಪತಿ ಹಿಂದೂ ಮಹಾಸಭಾ ಗಣಪತಿ. ಎಲ್ಲ ಧರ್ಮದವರು ಕೂಡ ಭಕ್ತಿಯಿಂದ ಅಲ್ಲೆಲ್ಲ ನಮಸ್ಕಾರ.